ಗಾಡಿನ ಸ್ವಲ್ಪ ರೈಟ್ ತೊಗೊಳ್ಳಿ ಆಯ್ತಾ?
ಅವ್ರು ಇವಾಗ
ಮರ ಕೊಡ್ದಿದ್ದು ಮೇಲೆ
ಡಿವೈಡರ್
ಹಾಲು ಹಾಲು ಹಾಲು.
ಮಾಡ್ಬಿಡಿ ಅವ್ರಿಗೆ ಹೇಳಿ ಅವ್ರಿಗೆ.
ಅದೇ ಅದೇ.
ಹಲೋ, ಬನ್ನಿ ಬನ್ನಿ ಬನ್ನಿ.
ಡಿವೈಡರ್
ಮರ ಕೊಡ್ದಿದ್ದು ಮೇಲೆ
ಡಿವೈಡರ್.
ಏನು ಆಗಲ್ಲ, ನಾವೆಲ್ಲ ಹೆಲ್ಪ್ ಮಾಡ್ತೀವಿ, ಸುಮ್ಕಿರಲ್ಲ. ನೀವು ಅದು ನೋಡ್ಕೊಂಡು ನೋಡ್ರೆ ಅಲ್ಲಿ ಕೂರಕ್ಕಿಲ್ಲ ಹೋಗಿ.
ಸರ್.
ಗಾಡಿ ಹಿಂದೆ.
Media person. ತೊಂದರೆ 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 ಇಲ್ಲ, ತೊಂದರೆ ಇಲ್ಲ, ಇರಲಿ, ನಮ್ಮ ಸೇಫ್ಟಿಗೆ ಇಟ್ಕೊಂಡಿದ್ದು ಅಷ್ಟೇ.
ಈಗ ಎಲ್ಲಿ ಸ್ಟಾಪ್ ತಾನೆ?
ಡ್ರೈವರ್ ಯಾರು? ಡ್ರೈವರ್ ಸೀದಾ ತಗೊಂಡು ಗಾಡಿ, ಸೀದಾ ತಗೊಂಡು ಕಾರ್ ಕಷ್ಟ.
ಎಕ್ಸ್ ಆರ್ಮಿ ಏನಾದ್ರೆ ಕಾನ್ಸೆಪ್ಟ್ ಏನು ಹಾಕ್ಬಾರ್ದು ವಿಚಾರಗಳಷ್ಟೇ. ರಿಪೋರ್ಟ್ ಹಾಕಿ ನಮ್ದೇನೋ ಅವಶ್ಯಕತೆ ಇಲ್ಲ. ನಿಮ್ದು ಫೋಟೋ ಯಾವಾಗ ನೋಡಿದ್ರೆ ನಿಮ್ ಜಿಪ್ಸಿ ರೆಡಿ ಮಾಡ್ತಾರ, ಈ ಕೀರ್ತಿ ಕುಮಾರ್ ಅನ್ನೋದು ಹಾಕೋದು.
ಅಲ್ಲ, ಜಿಪ್ಸಿ ನಮಗೆ ಕೈ ಸಿಕ್ಕಂಗ್ ಗೊತ್ತಲ್ಲ, ನಾನು ಸ್ಟೇಷನ್ ತಗೊಂಡೋಗೋಣ ಅಂತ ಬಂದೆ, ಅಷ್ಟು ಬೇಗ ಎತ್ತಂಗಡಿ. ಏನ್ ಸೆಲ್ಫ್ ಅಂತ ಬರ್ತೀರಲ್ಲ? ಮಾಡ್ತೀರಾ? ಸರ್ ನಮಸ್ತೆ ಸರ್. ಸರ್, ಅವರು ಬೇಲೂರು ರೋಡಿಂದ ಆ ಕಡೆಯಿಂದ ಏನೋ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಇದ್ರಂತೆ. ಇಲ್ಲೇ ಇಲ್ಲೇ ಇದೀವಿ ಸರ್, ಇದು ಇಂಜೋಡ್ ಹತ್ರ ಇದೀವಿ. ಅವರೇ ಮರಕ್ಕೆ ಹೊಡ್ಕೊಂಡ್ರೆ, ಲೆಫ್ಟಿಗೆ ಮರಕ್ಕೇನೋ ಹೊಡ್ಕೊಂಡಿದ್ದಾರೆ ಜಿಪ್ಸಿ 50-60. ಸೆಲ್ಫ್ ಸರ್, ಅವರೇ ಇಲ್ಲೇ ಸರ್ವಿಸ್ ಹತ್ರ ತಮ್ಮ ಹತ್ರ ಮಾತು ಇಲ್ಲ ಸರ್, ಮಾತಾಡಿ. ಚೆನ್ನಾಗಿದೆ. ಅಲ್ವಾ ಗಿರೀಶ್ ಸರ್?
ಸರ್ ನಮಸ್ಕಾರ ಸರ್. ಸರ್, ಏನು ಬೇರೆ ಯಾರು ತೊಂದರೆ ಆಗಿಲ್ಲ, ಏನು?
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.